ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನಲವತ್ತೈನೇ ರೈತ ಹುತಾತ್ಮ ದಿನಾಚರಣೆ ನಿಮಿತ್ತ ಬೃಹತ್ ಸಮಾವೇಶ ಹಾಗೂ ಪ್ರಗತಿಪರ ರೈತರಿಗೆ ಮತ್ತು ವೈದ್ಯರಿಗೆ ಸನ್ಮಾನ ಸಮಾರಂಭವು ಜುಲೈ ಇಪ್ಪತ್ತೊಂದು ರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಆಥನಿಯ ಕೃಷ್ಣ ಸಹಕಾರಿ ಸಕ್ರೆ ಕಾರ್ಖಾನೆಯ ರೈತ ಭವನದಲ್ಲಿ ಜರುಗಲಿದೆ ಎಂದು ಇಂಚಗೇರಿ ಸಂಪ್ರದಾಯದ ಸಂತ ಪೂಜ್ಯ ಶಶಿಕಾಂತ ಗುರೂಜಿಯವರ ನಿವಾಸದಲ್ಲಿ ಪತ್ರಿಕಾಗೋಷ್ಠಿ ಜರುಗಿತು ಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಶಶಿಕಾಂತ ಗುರೂಜಿಯವರು ಹಾರುಗೇರಿ ಪಟ್ಟಣದಿಂದ ಸುಮಾರು ಐದ್ನೂರಕ್ಕೂ ಅಧಿಕ ಬೈಕುಗಳ ಮೂಲಕ ದರೂರ ಗ್ರಾಮದವರಿಗೆ ರ್ಯಾಲಿ ಸಾಗಿ ಆಗಮಿಸಿದ ಎಲ್ಲ ಪೂಜ್ಯರಿಗೆ ಪುಷ್ಪವೃತ್ತಿ ಮಾಡುವ ಮೂಲಕ ಅಲ್ಲಿಂದ ಸಾವಿರ ಐನೂರ ಬೈಕುಗಳ ಮೂಲಕ ಸಮಾರಂಭ ನಡೆಯುವ ಸ್ಥಳದವರಿಗೆ ಬೈಕ್ ರ್ಯಾಲಿ ನಡೆಸಲಾಗುವುದು ಎಂದರು ಪೂಜ್ಯರು ಮುಗಳಖೋಡ ಜಡಗ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮಖಣಾಪುರದ ಪೂಜ್ಯ ಸೋಮೇಶ್ವರ ಮಹಾಸ್ವಾಮಿಗಳು ಗೋಕಾಕದ ಸುವರ್ಣಾತಾಯಿಯವರು ಹಾಗೂ ಕೂಡಲ ಸಂಗಮದ ಪೂಜ್ಯ ಬಸವ ಜಯಂತಿಯ ಸ್ವಾಮಿಗಳನ್ನು ಒಳಗೊಂಡ ಹನ್ನೊಂದು ಜನ ಪೂಜ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮ ಜರುಗುವುದು ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಚುನ್ನಪ್ಪ ಪೂಜಾರಿ ಕಾಶಿನಾಥ ಜಂಬಗಿ ರಮೇಶ್ ಕಲಾರ ವಾಸು ಪಂಡ್ರೋಳಿ ಬಾಬುಗೌಡ ಪಾಟೀಲ ಪರಸಪ್ಪ ಚಿನಗುಂಡಿ ಉಪಸ್ಥಿತರಿದ್ದರು ವರದಿಗಾರರು ಕಿರಣಕಾಂಬಳೆ ರಾಯಬಾಗ ವಿಜಯಶಕ್ತಿ ನ್ಯೂಸ್ ಪತ್ರಿಕಾ ಮಿತ್ರರಿಗೆ ನಮಸ್ಕಾರ ಹೇಳುತ್ತಾ ಏನು ಜುಲೈ ಇಪ್ಪತ್ತೊಂದನೇ ತಾರೀಕು ನಮ್ಮ ತನಿಯಲ್ಲಿ ಕೃಷ್ಣ ಶುಗರ್ ರೈತ ಭವನದಲ್ಲಿ ಒಂದು ರೈತ ಹುತಾತ್ಮ ದಿನಾಚರಣೆ ಪರಮ ಪೂಜೆಯಾಗಿರ್ತಕ್ಕಂತ ಶಶಿಕಾಂತ್ ಅವರ ನೇತೃತ್ವದಲ್ಲಿ ಏನು ಒಂದು ರೈತ ಹುತಾತ್ಮ ದಿನಾಚರಣೆಯನ್ನು ಮಾಡ್ತಾ ಇದೀವಿ ನವಲಗುಂದ ನೌಲ್ಗು ಬಸಪ್ಪ ಲಕ್ಕುಂಡಿ ಮತ್ತು ಈರಪ್ಪ ಕಡ್ಲಿಕೊಪ್ಪ ಅನ್ನುವಂತ ಏನು ನಮ್ಮ ರೈತರು ಗೋಲಿಬಾರದಲ್ಲಿ ತಿರ್ಕೊಂಡ್ರು ಅವರ ನೆನಪಿನಿಗೋಸ್ಕರ ಇವತ್ತು ಅದು ಒಂದು ಕರಾ ದಿನ ಕೂಡ ಅಂತಾರೆ ಯಾಕಂದ್ರ ಇವತ್ತು ರೈತರ ಮೇಲೆ ಗೋಲಿಬಾರ ಮಾಡಿರ್ತಕ್ಕಂಥ ದಿನ ಅದಕ್ಕಾಗಿ ದಯವಿಟ್ಟ ಇನ್ನು ಮುಂದೂ ಕೂಡ ಎಲ್ಲಿ ರೈತರ ಮೇಲೆ ಗೋಲಿಬಾರ ಆಗ್ಬಾರ್ದು ರೈತರ ಗೌರವಿಸುವಂತದ್ ಆಗಬೇಕು ನಾಡಿನ ಜನ ಇವತ್ತ ರೈತರ ಆತ್ಮಹತ್ಯೆ ಆಗಿ ಹಿಡಿದಿದ್ದಾರೆ ಯಾಕಪ್ಪ ದಯವಂತ ಬೆಳಿಗ್ಗೆ ಯೋಗ್ಯವಾದ ಬೆಲೆ ಇಲ್ಲ ಅನ್ನುವಂತ ಕಾರಣಕ್ಕಾಗಿ ರೈತರೆಲ್ಲ ಒಕ್ಕಟ್ಟಾಗಿ ಈ ಸರ್ಕಾರಗಳಿಗೆ ಇವತ್ತ ಅಧಿಕಾರಿಗಳಿಗೆ ಇವರಿಗೆಲ್ಲ ಒಂದ ಭಯ ಹುಟ್ಟಿಸ್ಬೇಕು ರೈತರ ಗೌರವ ಬರಬೇಕು ಅನ್ನುವಂತ ವಿಚಾರಣೆ ಇಟ್ಟುಕೊಂಡು ಇವತ್ತ ಶಶಿಕಾಂತ್ ಗುರುಜಿ ಅವರ ನೇತೃತ್ವದಲ್ಲಿ ಮತ್ತು ಡಾಕ್ಟರ್ ಮುರುಘರಾಜೇಂದ್ರ ಪರಮ ಪೂಜ್ಯರ ಹಲವಾರು ಪೂಜ್ಯರ ನೇತೃತ್ವದಲ್ಲಿ ಇಡೀ ರಾಜ್ಯದ ಎಲ್ಲಾ ನನ್ನ ರೈತ ಸಂಘದ ಮುಖಂಡರು ಈ ತಾಲೂಕಿನ ಮುಖಂಡರು ಎಲ್ಲರ ನೇತೃತ್ವದಲ್ಲಿ ಇವತ್ತ ನಾವೆಲ್ಲ ಕೂಡ ರೈತ ಹುತಾತ್ಮ ದಿನಾಚರಣೆಯನ್ನು ಮಾಡ್ತಿದ್ವಿ ಆ ಹುತಾತ್ಮರಾಗಿರ್ತಕ್ಕಂತ ಇವತ್ತು ನಿಪಾಣಿಯಲ್ಲಿ ಕೂಡ ಸುಮಾರು ಹತ್ತೆರಡು ಜನ ತಂಬಾಕು ಚಳವಳಿ ಸಂದರ್ಭದಲ್ಲಿ ಗೋಲಿಬಾರದಲ್ಲಿ ಕೂಡ ಹುತಾತ್ಮರಾಗಿದ್ದಾರೆ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಹುತಾತ್ಮರಾಗಿರ್ತಕ್ಕಂಥ ಎಲ್ಲಾ ಕೂಡ ನನ್ನ ಅಣ್ಣ ತಮ್ಮಂದಿರಿಗೆ ಅವರಿಗೆ ನಮನ ಸಲ್ಲಿಸಲಿಕ್ಕೆ ಇಡೀ ರಾಜ್ಯದ ಎಲ್ಲಾ ನನ್ನ ರೈತ ಬಂಧುಗಳು ತಾವೆಲ್ಲರೂ ಕೂಡ ವಿಶೇಷವಾಗಿ ತಾವೆಲ್ಲ ಭಾಗವಹಿಸಬೇಕು ಈ ರಾಜ್ಯದ ಏನು ಭೂ ಸುಧಾರಣೆ ಕಾಯ್ದೆ ಇರ್ಬೋದು ರೈತರ ಸಂಪೂರ್ಣ ಸಾಲ ಮನ್ನಾ ಇರಲಿ ಡಾಕ್ಟರ್ ಸ್ವಾಮಿನಾಥನ್ ವರದಿ ಇರಲಿ ಈ ಭಾಗದ ಅಲ್ಲಿ ಏನು ನಮ್ಮ ಕಲ್ಲೋಳಿ ಗ್ರಾಮದ ಸುಮಾರು ಹತ್ತು ಸಾವಿರ ಏನು ಇನಾಮಕ್ಕಿ ಜಮೀನನ್ನ ಸುಮಾರು ಐದ್ನೂರ ಆರು ವರ್ಷದಿಂದ ಸಂಗೊಳ್ಳಿ ರಾಯನ ಹಿಡಿದು ಕೊಟ್ಟಿರ್ತಕ್ಕಂಥದಕ್ಕೆ ಹನ್ನೊಂದು ಸಾವಿರ ಎಕರೆ ಜಮೀನನ್ನ ಸರ್ಕಾರ ಅವತ್ತಿನ ಇರ್ತಕ್ಕಂಥ ಬ್ರಿಟಿಷರ್ ಕೊಟ್ಟರು ಕೂಡ ಇವತ್ತಿನ ಸರ್ಕಾರ ಕೂಡ ಅವ್ರನ್ನ ಇನಾಮದಾರಿಕ ಗೌರವಿಸತಕ್ಕಂಥದ್ದಾಗತ್ತೈತೆ ಅದನ್ನ ಜಮೀನನ್ನ ಬಿಟ್ಟ ಸಾಕಷ್ಟು ಸಾವಿರಾರು ಕುಟುಂಬಗಳು ಇವತ್ತ ಒಂದು ಗಂಟೆಯಲ್ಲಿ ಇರ್ತಕ್ಕಂತ ರೈತರೂ ಅವ್ರಿಗೆ ಆ ಹನ್ನೊಂದು ಸಾವಿರ ಎಕರೆ ಜಮೀನನ್ನ ಬಿಡಿಸ್ಕೊಡ್ತಕ್ಕಂಥ ಹೋರಾಟನ ಕೂಡ ಅವತ್ತ ಜಿಲ್ಲಾಧಿಕಾರಿ ಒತ್ತಾಯ ನೋಡದಿರ್ಬೋದು ನಮ್ಮ ಘಟಪ್ರಭಾ ಎಡದಂಡೆ ಭಾಗದ ಏನು ಕಾಲುವೆಯಲ್ಲಿ ಲಕ್ಷಾಂತರ ಎಕರೆ ಜಮೀನನ್ನ ಸರ್ಕಾರ ಇವತ್ತ ತಾವ ಅವ್ರೇನ ಒಂದು ಸಮ ಇದು ನಮ್ಮ ಜಮೀನನ್ನು ಮಾಡಿ ಅಲ್ಲಿ ಒಕ್ಕೂಲ್ಯಸುವಂತದ ಕಟ್ಟಿ ಅದು ಸಂಪೂರ್ಣ ರೈತರಿಗೆ ಅದನ್ನ ಹಾಕಪತ್ರ ಕೊಡ್ತಕ್ಕಂಥದ್ ಆಗ್ಬೇಕು ಅನ್ನೋದು ಕೂಡ ಹೋರಾಟ ಇದೆ ಕಬ್ಬು ಬೆಳೆಗಾರದು ವಿಶೇಷವಾಗಿ ಕಬ್ಬು ಬೆಳಗಾರ ಸಲ ನಾವ ಕಾರ್ಖಾನೆಯವರು ಮೂರ್ ಸಾವಿರ ರೂಪಾಯಿ ಕಬ್ಬಿನ ಬಿಲ್ ಕೊಡತ್ತಾರ ನಾವು ಹತ್ತು ವರ್ಷದಿಂದ ಕೂಡ ಮೂರ್ ಸಾವಿರ ರೂಪಾಯಿ ರಿಟರ್ನ್ ಪಡೆದವ್ರಿಗೆ ಹತ್ತು ವರ್ಷದ ಗೊಬ್ಬರ ಡಿಸೆಲ್ ಪೆಟ್ರೋಲ್ ಎಲ್ಲಾ ಕೂಡ ಇವತ್ತ ಅರ್ಧ ರೇಟ್ ಇತ್ತು ಇವತ್ತ ಎಲ್ಲಾ ಕೂಡ ಡಬಲ್ ರೇಟ್ ಆಗಿ ಕೂಲಿ ಕಾರ್ಮಿಕ ಡಬಲ್ ಆಗಿತಿ ಇವತ್ತ ಕಬ್ಬು ಬೆಳೆಗಾರ ಕೂಡ ಐದ್ ಸಾವಿರದ ಐದನೂರು ಕಬ್ಬಿನ ಬಿಲ್ ಅನ್ನುವಂತ ಹೋರಾಟ ಹಲವಾರು ಇಟ್ಕೊಂಡು ಅವ್ರ ಜಿಲ್ಲಾಧಿಕಾರಿಗೆ ಹಕ್ಕು ಒತ್ತಾಯ ಕೂಡ ಮಾಡಬೇಕಾಗಿತ್ತು ಅದಕ್ಕೆ ವಿಶೇಷವಾಗಿ ಪಕ್ಷಾತೀತವಾಗಿ ಎಲ್ಲಾ ರೈತ ಬಂಧುಗಳು ಭಾಗವಹಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ವಿ ಹೆಸರು ಚುನಪ್ಪ ಪೂಜಾರಿ ರೈತ ಸಂಘ ರಾಜ್ಯಾಧ್ಯಕ್ಷ ಆತ್ಮೀಯ ಎಲ್ಲ ಮಾಧ್ಯಮಿತ್ತರಿ ಶರಣೆಂದು ಬಂಧುಗಳೇ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ನಲವತ್ತನೇ ರೈತ ಹುತಾತ್ಮ ದಿನಾಚರಣೆ ನಿಮಿತ್ತವಾಗಿ ಬೆಳಗಾವಿ ಜಿಲ್ಲೆಯ ಅಥಣಿಯ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ರೈತ ಭವನದಲ್ಲಿ ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ರಾಜ್ಯ ಮಟ್ಟದ ಬೃಹತ್ ರೈತ ಸಮಾವೇಶವನ್ನು ಹಮ್ಮಿಕೊಂಡಿದ್ದು ನಾಡಿನಾದ್ಯಂತ ಕನಿಷ್ಠ ಐದರಿಂದ ಏಳು ಸಾವಿರ ರೈತ ಮುಖಂಡರು ರೈತ ಕಾರ್ಯಕರ್ತರು ಅನ್ನದಾತ ಬಂಧುಗಳು ಈ ಸಮಾವೇಶದಲ್ಲಿ ಭಾಗವಹಿಸಲಿದ್ದು ಈ ಕಾರ್ಯಕ್ರಮದ ದಿವ್ಯ ಅಧ್ಯಕ್ಷತೆಯನ್ನ ರೈತ ಸಂಘದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚುನ್ನಪ್ಪ ಪೂಜಾರಿ ವಹಿಸಿಕೊಳ್ಳಲಿದ್ದು ಎಲ್ಲ ಅನ್ನದಾತನ ಕಾರ್ಯಕ್ರಮದ ಈ ಸಮಾವೇಶದ ದಿವ್ಯ ಸಾನಿಧ್ಯವನ್ನ ನಾಡಿನ ಹೆಸರಾಂತ ಪರಮಪೂಜ್ಯರಾಗಿರ್ತಕ್ಕಂಥ ಪರಮಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ ಡಾಕ್ಟರ್ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಮುಗಕೂಟ ಜಡಗಾ ಶ್ರೀಮಠ ಅದೇ ರೀತಿಯಾಗಿ ಪಂಚಮಸಾಲಿ ಪೀಠದ ಪ್ರಥಮ ಜಗದ್ಗುರುಗಳಾಗಿರ್ತಕ್ಕಂಥ ಪರಂಪುಜ್ಯರು ಆತ್ಮೀಯರಾಗಿರ್ತಕ್ಕಂಥ ಬಸವಜ್ಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಗೋಕಾಕಿನ ಸುವರ್ಣ ತಾಯಿಯವರು ಬಸವ ಪ್ರಕಾಶ್ ಮಹಾಸ್ವಾಮಿಗಳು ಮಕನಾಪುರದ ಸೋಮೇಶ್ವರ ಮಹಾಸ್ವಾಮಿಗಳು ಡಾಕ್ಟರ್ ಚನ್ನಮಲ್ಲಿಕಾರ್ಜುನ್ ಶಿವಾಚಾರ್ಯರು ಈ ರೀತಿಯಾಗಿ ನಾಡಿನ ಹೆಸರಾಂತ ಹನ್ನೊಂದು ಜನ ಮಹಾತ್ಮರು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಳ್ಳಿದ್ದು ಅದೇ ರೀತಿಯಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಪೊಲೀಸ್ ವರಿಷ್ಠಾಧಿಕಾರಿಗಳು ವಿಜಯಪುರ ಜಿಲ್ಲೆಯ ಪೊಲೀಸ್ ಮಹಾವರಿಷ್ಠ ಅಧಿಕಾರಿಗಳು ಈ ರೀತಿ ನಾಡಿನ ಹಲವಾರು ಅಧಿಕಾರಿಗಳು ಭಾಗವಹಿಸಲಿದ್ದು ಅದೇ ರೀತಿಯಾಗಿ ರಾಜ್ಯದ ರಾಜ್ಯದ ಎಲ್ಲ ರಾಜ್ಯ ಮುಖಂಡರು ಜಿಲ್ಲಾ ಮುಖಂಡರು ಜಿಲ್ಲಾ ಅಧ್ಯಕ್ಷರುಗಳು ತಾಲೂಕಾ ಅಧ್ಯಕ್ಷರು ತಾಲೂಕು ಮುಖಂಡರು ನಾಡಿನ ಹೆಸರಾಂತ ಎಲ್ಲ ಕಾರ್ಯಕರ್ತರದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಪ್ರಗತಿಪರ ರೈತರಿಗೆ ವೈದ್ಯರಿಗೆ ಸಾಧಕರಿಗೆ ಸಕಲ ಕಲಾ ವಲ್ಲಭರಿಗೆ ಸೈನಿಕರಿಗೆ ಹಲವಾರು ಸಾಧಕರ ಅಂದ್ರೆ ಹಲವಾರು ವಲಯಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರನ್ನ ಗುರುತಿಸಿ ರೈತ ಹುತಾತ್ಮ ದಿನಾಚರಣೆ ಸವಿ ನೆನಪಿಗಾಗಿ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಇನ್ನೊಂದು ವಿಶೇಷ ಅಂತಂದ್ರೆ ಹಾರೂಗೇರಿಯಿಂದ ಐದು ನೂರು ಬೈಕ್ಗಳ ಮೂಲಕ ರ್ಯಾಲಿಯನ್ನು ಪ್ರಾರಂಭ ಮಾಡಿ ಬರೂರ್ದಿಂದ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯವರೆಗೆ ಎಲ್ಲ ರೈತ ಬಂಧುಗಳು ಒಕ್ಕಟ್ಟಾಗಿ ಕನಿಷ್ಠ ಹದಿನೈದು ನೂರು ಬೈಕ್ಗಳಲ್ಲಿ ಹಾಗೂ ನೂರಾರು ಕ್ರೂಸರ್ಗಳಲ್ಲಿ ನೂರಾರು ಕಾರ್ಗಳ ಮೂಲಕ ಬೃಹತ್ ಪ್ರಮಾಣದ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದ್ದು ವಿಶೇಷವಾಗಿ ಶ್ರೀಮದ್ ಅತನಿ ಮುರುಗೇಂದ್ರ ಶಿವಗಳು ಅಡ್ಡಾಡಿದಂತ ಪುಣ್ಯಭೂಮಿ ದರೂರಿನ ಬಸ್ ಸ್ಟ್ಯಾಂಡಿನಲ್ಲಿ ಎಲ್ಲ ಮಹಾತ್ಮರನ್ನ ಪುಷ್ಪವೃಷ್ಟಿಯ ಮೂಲಕ ಸ್ವಾಗತ ಮಾಡಿ ತಾಯಂದ್ರ ಮೂಲಕ ಆರತಿ ಎತ್ತಿ ಸ್ವಾಗತ ಮಾಡಿಕೊಂಡು ರೈತ ಹುತಾತ್ಮ ದಿನಾಚರಣೆ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಗುಂಡೂರಾವ್ ಸರ್ಕಾರ ಇದ್ದಾಗ ಹೋರಾಟವನ್ನ ಮಾಡತಕ್ಕಂಥ ರೈತರ ಮೇಲೆ ಗೋಲಿಬಾರು ಮಾಡಿದಂತ ಸಂದರ್ಭದಲ್ಲಿ ರೈತರು ಒಕ್ಕಟ್ಟಾಗಿ ರೈತ ಸಂಘ ಸ್ಥಾಪನೆ ಆಗಿರ್ತಕ್ಕಂಥ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರೈತರ ಕಿಚ್ಚಿನಿಂದಾಗಿ ಗಟ್ಟಿತನದಿಂದ ಗುಂಡೂರಾವ್ ಸರ್ಕಾರ ಬಿದ್ದು ಹೋಗಿತ್ತು ಅದರ ಸವಿನಿನತ್ತಗಾಗಿ ರೈತರೆಲ್ಲ ಒಕ್ಕಟ್ಟಾಗಿ ಸರ್ಕಾರಕ್ಕೆ ಒಂದು ಸಂದೇಶವನ್ನು ಕೊಡಬೇಕು ಈ ಭಾಗದೆಲ್ಲ ಜ್ವಲಂತ ಸಮಸ್ಯೆಗಳನ್ನ ಅವರ ಮೂಲಕ ಸರ್ಕಾರಕ್ಕೆ ತಪ್ಪಿಸಬೇಕು ಅನ್ನದಾತರು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ತಮ್ಮ ಮಾಧ್ಯಮಗಳ ಮೂಲಕ ವಿನಂತಿ ಮಾಡ್ಕೊಳ್ತೀನಿ ನಮಗೆ ಕಾರ್ಡ್ ಮುಟ್ಟಿಲ್ಲ ಫೋನ್ ಹಚ್ಚಿಲ್ಲ ನಮಗ್ ಕರವಿಲ್ಲ ಅಂತಕ್ಕಂಥ ಬಿಟ್ಟು ಪಕ್ಷಾತೀತ ಜಾತ್ಯಾತೀತವಾಗಿ ರೈತ ಸಂಘದ ಕಾರ್ಯಕ್ರಮ ಅನ್ನದಾತನ ಕಾರ್ಯಕ್ರಮ ಬಿದ್ದಂತವ್ರನ್ನ ಎತ್ತುವಂತ ಕಾರ್ಯಕ್ರಮ ಅದಕ್ಕಾಗಿ ವಿನಂತಿ ಮಾಡ್ಕೊಳ್ತೀನಿ ಎಲ್ಲರೂ ಕೂಡ ಇಚ್ಛೆಯಿಂದ ಭಾಗವಹಿಸಿ ಹುತಾತ್ಮರಾಗಿರ್ತಕ್ಕಂಥ ರೈತರ ಭಾವಚಿತ್ರಕ್ಕೆ ಪುಷ್ಪಾರ್ಪನೆಯನ್ನು ಮಾಡಿ ಗೌರವ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಹೇಳಿ ತಮ್ಮೆಲ್ಲರ ಮೂಲಕ ನಾಡಿನ ಅನ್ನಗಾತ ಬಂಧುಗಳಿಗೆ ನಾನು ವಿನಂತಿಯನ್ನು ಮಾಡ್ಕೊಡ್ತೀನಿ ನಮಸ್ಕಾರ ಅನೇಕ ದಲಿತ ಪರ ಸಂಘಟನೆಗಳಾಗಿರ್ಬೋದು ಕನ್ನಡ ಪರ ಸಂಘಟನೆಗಳಾಗಿರ್ಬೋದು ನಾಡಿನ ಎಲ್ಲಾ ಸಂಘಟನೆಗಳು ಜಾತ್ಯಾತೀತ ಪಕ್ಷಾತೀತವಾಗಿ ಮುಕ್ತವಾಗಿ ನಾವು ಅವಕಾಶವನ್ನು ಕೊಟ್ಟಿದ್ದೆ పరం పూజ్య శశికాంత్ గురుజి ఇంచేరి మఠ రైత్ సంఘ రాజ్య గౌరవాధ్యక్ష